ಹೇಳಿ, ಈಗ ನಿಮ್ಮ ಅಂಗಡಿಯಲ್ಲಿ ಕಳ್ಳತನ ಆಗಿದೆ, ಎಷ್ಟು ದುಡ್ಡು ಇಟ್ಟಿದ್ರಿ?
ಮ್ಯಾಕ್ಸಿಮಮ್ 2ರಿಂದ 3 ಲಕ್ಷ ಕಳ್ತನ ಆಗಿದೆ. ನಾವು ಮನಿ ಟ್ರಾನ್ಸ್ಫರ್ ಮಾಡ್ತೀವಿ, ಹಂಗಾಗಿ ನಿನ್ನೆ ಮರ್ತೋಗಿದ್ದೀವಿ.
ಹಾಂ
ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಂಗಾಗಿ ಎಮರ್ಜೆನ್ಸಿ ಅಂತ ಹಾಸ್ಪಿಟಲ್ಗೆ ಹೋಗಿದ್ವಿ. ನೈಟ್ 11:30 ಆಯಿತು ನಾವು ಬರೋದು. ಇನ್ನೇನು ತೊಗೊಂಡೋಗೋದು ಬೇಡ, ನಾಳೆ ಬರ್ತೀವಲ್ಲ ಬೆಳಗ್ಗೆ 8 ಗಂಟೆಗೆ ಹೆಂಗಿದ್ರು ಅಂತ ಹಂಗೆ ಮನೆಗೆ ಹೋದ್ವಿ ನಾವು.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ನೋಡ್ಕೊಂಡು ಕಳ್ತನ ಮಾಡಿದ್ದಾರೆ.
ಎಷ್ಟು ದುಡ್ಡಿತ್ತು ಟೋಟಲು?
ಮನಿ ಟ್ರಾನ್ಸ್ಫರ್ ಮ್ಯಾಕ್ಸಿಮಮ್ 2ರಿಂದ 3 ಲಕ್ಷ ಇತ್ತು.
ಹಾಂ, ಹೇಗೆ ಕಳ್ಳತನ ಹೇಗಾಗಿದೆ?
ಅದೇ ಡೋರ್ ಲಾಕ್ ಎಲ್ಲ ಓಪನ್ ಮಾಡಿ ಬರೀ ಕ್ಯಾಶ್ ಮಾತ್ರ ಎತ್ತಿದ್ದಾರೆ, ಇನ್ನು ಸಿಸ್ಟಮ್ಗಳೆಲ್ಲ ಏನೂ ಮಾಡಿಲ್ಲ.
ಹಾಂ ಹಾಂ ಹಾಂ,
ಕ್ಯಾಶ್ ಫುಲ್ಲು ಎತ್ತಿದ್ದಾರೆ, 1 ರೂಪಾಯಿನೂ ಕ್ಯಾಶ್ ಬಿಟ್ಟಿಲ್ಲ, 1 ರೂಪಾಯಿನೂ ಬಿಟ್ಟಿಲ್ಲ.
1 ರೂಪಾಯಿನೂ ಕ್ಯಾಶ್ ಕೊಟ್ಟಿದ್ದು. ಹಾಂ ಹಾಂ, ಈ ಬಗ್ಗೆ ಎಲ್ಲಾದರೂ ವಿಚಾರಿಸಿದ್ರೆ?
ಅದೇ CCTV camera check ಮಾಡಿದ್ದೀವಿ, ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ
ಇನ್ನು ಮುಂದಿನ ತನಿಖೆ ಏನು ಮಾಡ್ತಾರೆ ಅಂತ ನೋಡಬೇಕು.
ಹಾಂ, ಏನಕ್ಕೆ ದುಡ್ಡು ಅದು ಏನಾದರೂ ಕಟ್ಟಬೇಕಿತ್ತ ಬ್ಯಾಂಕಿಗೆ?
ಹಾಂ, ಬ್ಯಾಂಕಿಗೆ ಕಟ್ಟೋದಿಲ್ಲ. ಈಗ ನಾವು ಮನಿ ಟ್ರಾನ್ಸ್ಫರ್ ಮಾಡ್ತೀವಿ, ಒಬ್ರ ಹತ್ರ ಹಾಕ್ಸ್ಕೊತೀವಿ, ಕಸ್ಟಮರ್ಗೆ ಡೆಪಾಸಿಟ್ ಮಾಡಿ ಅವ್ರ ಹತ್ರ ಕಲೆಕ್ಟ್ ಮಾಡಿ ಮತ್ತೆ ನಾವು ಇನ್ನೊಬ್ರು ಡಿಸ್ಟ್ರಿಬ್ಯೂಟರಿಗೆ ಕೊಡ್ತೀವಿ.
ಹಾಂ ಹಾಂ
ಅವ್ರು ನಮಗೆ ಟಾಪ್ ಅಪ್ ರೀಚಾರ್ಜ್ ಮಾಡಿಕೊಡ್ತಾರೆ.
ಹಾಂ ಹಾಂ, ಸೊ ಬ್ಯಾಂಕಿಗೆ ಕಟ್ಟೋಣ ಇದಾಗಿರೋದು, ಕಳ್ಳತನ ಆಗಿರೋದು.
ಕಳ್ತನ ಆಗಿರೋದು.